Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಬಂದ್ಬಿಟ್ಟು ಪಾರ್ಟ್ ಟು ವಿಡಿಯೋ ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ಯಶುದು ಇನ್ನೇನು ಬರ್ತಡೇ ಸ್ಟಾರ್ಟ್ ಆಗುತ್ತೆ, ಮತ್ತು ಮುಂದೆ ವಿಡಿಯೋ ನೋಡ್ತಾ ಹೋಗಿ ಫುಲ್ಲು ಎಂಜಾಯ್ ಮಾಡ್ತೀವಿ. ನಮ್ಮ ಲೈಫಲ್ಲಿ ಯಾವತ್ತೂ ಇಷ್ಟೊಂದು ಎಂಜಾಯ್ ಮಾಡಿರಲಿಲ್ಲ ಫ್ರೆಂಡ್ಸ್. ಆ ವಿಡಿಯೋನ ಸಹಿತ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಹಿತ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ನೋಡಿ, ಅವಳ ಮಗಳು ಬರ್ತಡೇ ಬಂದಿದೆ ಅಂತ ಯಾವ ರೀತಿಯಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ ನನ್ನ ಹಸ್ಬೆಂಡು ಯಶುದು ತಕ್ಷಣವೇ ಡ್ರೆಸ್ ತೊಗೊಂಬಂದಿದ್ದು, ಆನ್ಲೈನಲ್ಲಿ ಬುಕ್ ಮಾಡಿದ್ವಿ, ಆದರೂ ಸಹಿತ ಬಂದಿರಲಿಲ್ಲ. ಹಾಂ, ತಕ್ಷಣವೇ ಹೋಗಿ ತೊಗೊಂಬಂದು ರೆಡಿ ಮಾಡಿದ್ವಿ. ಯಶು ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇವಾಗ ಕೇಕು ಸಹಿತ ತರೋ ಸಮಯ ಬಂದಿದೆ ನೋಡಿ, ಕೇಕ್ ತರ್ತಾ ಇದ್ದೇನೆ ನನ್ನ ತಮ್ಮ, ತರ್ತೇನೆ ನೋಡಿ ಇವಾಗ. ತಡಿ ತಡಿ,
ಆ ಕರೆಕ್ಟಾಗಿ ನೋಡಿ ಮುಂದೆ ನೋಡ್ಕಂತಾಗೆ. ಹ್ಞೂ
ಹಾಂ ಬರ್ರಿ, ನಡ್ರಿ ನಡ್ರಿ.
ನಡಿ ಒಳಗಡೆ ಒಳಗಡೆ ರೈಟ್. ಚಿಗ್ ನಾಕನ್ ಚಿಗ್ ಚಿಗ್ ನಾಕನ್ ಚಿಗ್.
ಏ ಚಿನ್ನಿ ತಡಿಯಮ್ಮ,
ಹ್ಞೂ ಆಯ್ತು.
ಸೈಡ್ ಬರ್ರಿ ಸೈಡ್ ಬರ್ರಿ. ಏನಪ್ಪ ಏನು?
ಐ ಸಾಕು, ಹೋಗಿ ಚೋಚೆ ಇಸ್ಕೊಂಬ.
ಏ ಇರಪ್ಪ ಒಂದು ನಿಮಿಷ.
ಮಿಚ್ಚರ್.
ಏ ಅವಾಗ ಹೇಳಿಲ್ಲ ನೀನು ಪ್ಲೇಟ್ ತೆಗಿರಣ.
ತಡಿ ತಡಿ
ಹ್ಞೂ, ಪ್ಲೇಟ್ ತಂದೆ. ಹದಿನೈದು ರೂಪಾಯಿ.
ಅಮ್ಮ, ವಿಸಲ್ ವಿಸಲ್ ಅದ್ಮಗಪ್ಪ ಇವರೇ ವಯ ಕೌಶಿ ಬೇಡ ಬೇಡ, ಅದ್ಮಗಪ್ಪ ವಿಸಿಲ್.
ಸುಮ್ಮನೆ ಸುಮ್ಮನೆ.
ತಡಿತೀನಿ ಒಂಚೂರು ವಿಡಿಯೋ ಮಾಡೋಕೆ ಬಿಡಮ್ಮ ನೀನು ಅತ್ಲಾಗೆ. ಪ್ರತಿ ಕೋಪ. ಅಯ್ಯೋ, ರಶಿಕಾ ಅಂತ ಬರ್ತಿದ್ದೀರಲ್ಲಿ,
ಯಶಿಕಾಂತ್ ಇವ ಅವನು ಬರ್ತಿದ್ದ.
ವೈ ಅಂತ ಬರ್ದೇ ಇಲ್ಲ.
ಇದನ್ನೇ ಇದನ್ನೇ ವೈ ಮಾಡೋದಲ್ಲ ಇಲ್ಲಿ ಒಂದಿಟ್ಟು
ಯಶಿಕಾ ರಶಿಕಾ ಅಲ್ಲ.
ಹ್ಞೂ, ಅದೆತ್ತು ಬಿಡು.
ತೆಗ್ದಿರತ್ತೆ.
ವಿಡಿಯೋ.
ಹ್ಞೂ ಇವಾಗ ನೋಡು.
ಹ್ಞೂ
ಬರೀತಾ ಯಾ.
ಹ್ಞೂ, ಇಲ್ಲಿ ಕೇಕ್ ಕೊಡಬೇಕಾದ್ರೆ ಯಶಿಕಾ ಅಂತ ಬದಲು ರಶಿಕಾ ಅಂತ ಹೇಳಿದ್ದಾರೆ.
ಹ್ಞೂ.
ನಾನು ಸ್ಪೆಲ್ಲಿಂಗ್ ಎಲ್ಲ ಹೇಳಿದ್ದೆ ನೀಟಾಗಿ, ನನ್ನ ಹಸ್ಬೆಂಡು ಹೇಳ್ಸಿದ್ರು ಸ್ಪೆಲ್ಲಿಂಗ್ ಎಲ್ಲ ನೀಟಾಗಿ, ನಾನು ಕರೆಕ್ಟಾಗಿ ಹೇಳಿದ್ದೆ. ಅವ್ರು ಬಂದ್ಬಿಟ್ಟು ರಶಿಕಾ ಅಂತ ಹಾಕಿದ್ರು. ಏನೇನೋ ಸಾಧನೆ ಮಾಡಿಬಿಟ್ಟು ನನ್ನ ಹಸ್ಬೆಂಡು ಫೈನಲಾಗಿ ಯಶಿಕಾ ಅಂತ ರೆಡಿ ಮಾಡಿದ್ದಾರೆ ನೋಡಿ, ಯಶಿಕಾ ಆರ್ ಅಂತ ರೆಡಿ ಮಾಡಿದ್ದಾರೆ. ಆದರೂ ಸಹಿತ ಇದು ಯಶಿಕಾ ಅಂತ ಲಾಸ್ಟಿಗೆ ಏ ನೀಟಾಗಿ ಬಂದಿಲ್ಲ. ಇವಾಗ ಬರ್ತಡೇ ಪಾರ್ಟಿ ಶುರುವಾಯಿತು ಫ್ರೆಂಡ್ಸ್. ಫಸ್ಟ್ ಟೈಮು ಈ ರೀತಿಯಾಗಿ ಫುಲ್ಲು ಹ್ಯಾಪಿಯಾಗಿ ಮಾಡ್ತಿರೋದು ತುಂಬ ಖುಷಿಯಾಯಿತು ನಮಗಂತೂ. ಇನ್ಮೇಲೆ ಏನೇ ಫಂಕ್ಷನ್ ಆದರೂ ಸಹಿತ ಎಲ್ಲರೂ ಸೇರ್ಕೊಂಡು ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಮುಂದೆ ಏನಾಗುತ್ತೆ ಅಂತ. ಇವತ್ತಿಗೆ ಸದ್ಯಕ್ಕೆ ಬರ್ತಡೇನ ಸೆಲೆಬ್ರೇಷನ್ ಮಾಡೋದು. ಇವ್ರು ಬಂದ್ಬಿಟ್ಟು ನಮ್ಮದು ಆಪೋಸಿಟ್ ಮನೇಲಿ ಹಿಂದಿಯವರಿದ್ದರು, ಅವರು ಸ್ವಲ್ಪ ಮನೆ ಖಾಲಿ ಮಾಡ್ಕೊಂಡು ಹೋದರು. ಅವ್ರಿಗೆ ಫೋನ್ ಮಾಡಿ ಕರೆಸಿದ್ವಿ. ತುಂಬ ಚೆನ್ನಾಗಿ ಮಾತಾಡ್ತಾರೆ ಪಾಪ.
ಚೆನ್ನಾಗಿ ಇದ್ದಾರೆ ನಮ್ಮ ಜೊತೆ ಪಾಪ. ಅಷ್ಟೊಂದೇನು ಹಿಂದಿಯವ್ರ ತಕ್ಷಣ ಹಿಂದಿಯವ್ರ ಆದ ತಕ್ಷಣವೇ ಜಗಳಾಡೋದು ಆ ರೀತಿ ಏನಿಲ್ಲ, ತುಂಬ ಚೆನ್ನಾಗಿ ಕ್ಲೋಸಾಗಿದ್ದಾರೆ. ಇವ್ರು ಬಂದ್ಬಿಟ್ಟು ನನ್ನ ಏಜೆ ಪಾಪ. ಮುಂಚೆ ಸಣ್ಣಗಿದ್ರು, ಇವಾಗ ನೋಡಿ ಎಷ್ಟು ದಪ್ಪ ಇದ್ದಾರೆ ಅಂತ. ಚೆನ್ನಾಗೂ ಇದ್ದಾರೆ. ಯಶಿಗೆ ಅಂತ ಹೇಳ್ಬಿಟ್ಟು ಚಾಕ್ಲೇಟ್ ತೊಗೊಂಬಂದಿದ್ರು, ಇನ್ನೂ ಕೇಕ್ ಕಟ್ ಮಾಡಿಲ್ಲ, ಈಗಲೇ ಕೊಟ್ಬಿಟ್ಟಿದ್ದಾರೆ. ಆಮೇಲೆ ಸಹಿತ ದುಡ್ಡು ಕೊಡ್ತಾರೆ ನೋಡಿ. ಇವಾಗ ಬನ್ನಿ ಫ್ರೆಂಡ್ಸ್, ಎಲ್ಲರೂ ಸಹಿತ ಫೋಟೋ ತೆಗಿತಾರೆ, ಸಿಂಗಲ್ ಫೋಟೋ ಬೇಕು ಅಂತ. ಯಶುದು ಸಿಂಗಲ್ ಫೋಟೋ ತೆಗಿತಾ ಇದ್ದಾರೆ. ನಾನು ಅಷ್ಟೇ ಸಿಂಗಲ್ ಫೋಟೋ ಯಶುದು ಅಷ್ಟೊಂದು ಇರಲಿಲ್ಲ, ಆ ಸಿಂಗಲ್ ಫೋಟೋ ತೆಕ್ಕೊಳ್ತಾ ಇದ್ದೀವಿ. ರಂಗಂಗಂತೂ ಅವ್ರ ಮಗಳು ಬರ್ತಡೇ ಬಂದರೆ ಸಾಕು ತುಂಬ ಖುಷಿಯಾಗಿರ್ತಾರೆ. ಏನು ಬೇಕಾದ್ರೂ ಮಾಡಿಬಿಡ್ತಾರೆ ಅವತ್ತು, ಏನೇ ಕೇಳಿದ್ರು ಸಹಿತ ಕೊಡಿಸ್ಬಿಡ್ತಾರೆ. ಇವತ್ತು ಫುಲ್ ಪಾರ್ಟಿ. ಮುಂದೆ ನೋಡೋಣ ಫ್ರೆಂಡ್ಸ್ ಏನೇನೆಲ್ಲ ಎಂಜಾಯ್ ಆಗುತ್ತೆ ಅಂತ. ಆದರೆ ನಾನ್ ವೆಜ್ ಮಾಡೋ ಹಾಗಿಲ್ಲ. ನಾನ್ ವೆಜ್ ಹೇಳ್ತಾ ಇರೋದು ನನ್ನ ಹಸ್ಬೆಂಡು, ಇವತ್ತೇನಾದ್ರು ನಾನ್ ವೆಜ್ ಮಾಡೋ ಹಾಗಿದ್ರೆ ಫುಲ್ಲು ಹಬ್ಬನೇ ಆಗಿಬಿಡ್ತಿತ್ತು, ಮಾರಿ ಹಬ್ಬನೇ ಆಗಿಬಿಡ್ತಿತ್ತು ಅಂತ ಹೇಳ್ತಾಯಿದ್ರು. ಆದರೆ ಶ್ರಾವಣ ಟೈಮು ನಾವು ನಾನ್ ವೆಜ್ ಏನು ತಿನ್ನೋದಿಲ್ಲ. ಶ್ರಾವಣ ದಿನವೇ ಬಂದಿದೆ ಯಶು ಬರ್ತಡೇ, ಒಳ್ಳೆ ದಿನವೇ ಬಂದಿದೆ. ಮತ್ತು ಇದು ಲಕ್ಷ್ಮೀ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಮುನ್ ಹಬ್ಬ ಆದ ತಕ್ಷಣವೇ ಯಶು ಬರ್ತಡೇ ಮುಂದೆ ಜಾಸ್ತಿ ಬಂದಿದೆ. ಅದೆಲ್ಲ ಹಬ್ಬ ಮತ್ತು ಯಶು ಬರ್ತಡೇ ಮತ್ತು ಇಂಡಿಪೆಂಡೆನ್ಸ್ ಡೇ ಎಲ್ಲ ಸಾಲು ಸಾಲಾಗಿ ಬಂದುಬಿಟ್ಟಿದೆ. ಖುಷಿ ಆಯಿತು ಈ ರೀತಿ ಬಂದಿರೋದು ನೋಡು ಸಹಿತ. ಇವಾಗ ಬನ್ನಿ ಫ್ರೆಂಡ್ಸ್, ಬರ್ತಡೇ ಕೇಕ್ ಕಟ್ ಮಾಡೋಣ. ನಾನಿಲ್ಲಿ ಸ್ವಲ್ಪ ಸ್ವಲ್ಪನೇ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಯಾಕೆಂತಂದರೆ ನನ್ನ ಹಸ್ಬೆಂಡು ಡಿ ಜೆ ಸಾಂಗ್ ಹಾಕ್ಬಿಟ್ಟಿದ್ರು, ಎಷ್ಟೊಂದು ಸೌಂಡ್ ಕೊಟ್ಟು ಹಾಕ್ಬಿಟ್ಟಿದ್ರು. ನಾವು ಯೂಟ್ಯೂಬ್ಗೆಲ್ಲ ಹಾಕೋ ಹಾಗಿಲ್ಲ, ಹಾಕ್ಬಿಟ್ರೆ ಫುಲ್ಲು ವೀಡಿಯೋನ ಡಿಲೀಟ್ ಮಾಡಿಬಿಡ್ತಾರೆ. ಅದಕ್ಕಾಗಿ ನಾನು ರೆಕಾರ್ಡ್ ಮಾಡ್ತಾ ಇದ್ದೀನಿ. ಯಶು ನೋಡ್ತಾ ಇದ್ದಾಳೆ. ಅಯ್ಯೋ ಅವಳ್ದಂತೂ ಫ್ರೆಂಡ್ಸ್ ಒಂದು ವಾರದಿಂದಲೂ ತಲೆ ತಿಂತಾಯಿದ್ಲು, ಅಪ್ಪ ಕೇಕ್ ಯಾವಾಗ ತರ್ತೀಯ, ಬಲೂನ್ ಯಾವಾಗ ತರ್ತೀಯ ಅಂತ ತಲೆ ತಿಂತಾಯಿದ್ಲು.
ಏಯ್ ಏಯ್ ಸೈಡ್ ಏಯ್.
ಯಾಕೆ ವೈರ್ ಹಾಕೊಳ್ತಾರೆ?
ನೀವು ನೋಡ್ತಿರ್ಬೋದು ಫ್ರೆಂಡ್ಸ್ ಎಷ್ಟೊಂದು ಸ್ವೆಟ್ ಆಗಿದ್ದೀನಿ ಅಂತ, ತುಂಬ ಸ್ವೆಟ್ ಆಗಿಬಿಟ್ಟಿದ್ದೀನಿ.
ಸಖತ್ತು ಸೆಕೆ ಅಂತಲೇ ಹೇಳ್ಬೋದು. ಫ್ಯಾನ್ ಬೇರೆ ಹಾಕೋ ಹಾಗಿಲ್ಲ. ನನ್ನ ತಮ್ಮನೂ ಸಹಿತ ಅವನು ಸಹಿತ ಬರ್ತಡೇ ಗಿಫ್ಟ್ ಕೊಡ್ತಾ ಇದ್ದಾನೆ. ಅವಳು ಕಂಡ್ರೆ ಮನೆಯವರೆಲ್ರಿಗೂ ಸಹಿತ ತುಂಬ ಇಷ್ಟ. ಅವನಿಗಂತೂ ಅವಳು ಏನೇ ಕೇಳಿದ್ರು ಸಹಿತ ತಂದು ಕೊಡ್ತಾ ಇರ್ತಾನೆ ಪಾಪ. ಅವನು ಸಹಿತ ಹಾಗೆ ಒಂದು ಟೆಡ್ಡಿ ಬೇರನ್ನು ತೊಗೊಂಬಂದಿದ್ದಾನೆ. ಬೇಡ ಅಂದರೂ ಸಹಿತ ಅವನೇ ಸರ್ಪ್ರೈಸಾಗಿ ಎಲ್ರಿಗೂ ಕಾಣ್ದಂಗೆ ತಂದು ಕೊಟ್ಟಿದ್ದಾನೆ. ಯಶಿಗೆ ಟೆಡ್ಡಿ ಬೇರ್ ಅಂದರೆ ತುಂಬ ಇಷ್ಟ. ಮನೇಲೇ ಎಷ್ಟೊಂದಿದ್ದಾವೆ, ಆದರೂ ಒಂದು ಇರಲಿ ಅಂತ ಅವನೇ ತೊಗೊಂಬಂದು ಕೊಟ್ಟಿದ್ದಾನೆ. ಅದ್ರ ಬದಲು ಬೇರೆ ತರಬೇಕಿತ್ತು, ಅವನಿಗೆ ಗೊತ್ತಿರಲಿಲ್ಲ ಅಲ್ವಾ, ಅದಕ್ಕೆ ಇರಲಿ ಬಿಡು ಅಂತ ಹಾಗೆ ಎಲ್ಲರೂ ಸಹಿತ ಕೇಕ್ ಕಟ್ ಮಾಡಿ ತಿನ್ನಿಸ್ತಾ ಇದ್ದಾರೆ ನೋಡಿ. ಫಸ್ಟು ನಾನು ಮೇಯ್ನು ಬಂದ್ಬಿಟ್ಟು ಮಕ್ಕಳಿಗೆ ಮಕ್ಕಳನ್ನೆಲ್ಲನೂ ಕರೆಸ್ಬೇಕು ಅಂತ ಎಲ್ಲ ಮಕ್ಕಳನ್ನು ಸಹಿತ ಕರೆಸಿದ್ದೀನಿ. ಮಕ್ಕಳಿದ್ರೆ ಏನೋ ಒಂಥರ ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅವ್ರು ಕ್ಯೂಟ್ ಕ್ಯೂಟ್ ಮಾತಾಡ್ತಾರೆ, ಮತ್ತು ಎಲ್ಲರೂ ಬಂದು ಯಶಿಗೆ ವಿಶ್ ಮಾಡ್ತಾರೆ ನೋಡಿ, ಅದೆಲ್ಲ ಚೆನ್ನಾಗಿರುತ್ತೆ. ನನ್ನ ಬರ್ತಡೇಗೂ ಅಷ್ಟೇ ಫುಲ್ಲು ಬರೀ ಮಕ್ಕಳನ್ನೇ ಕರೆಸಿದ್ದು. ನಮ್ಮ ಮನೆ ಹತ್ರ ಮಕ್ಕಳು ತುಂಬ ಅಂದರೆ ತುಂಬ ಜನ ಇದ್ದಾರೆ, ಎಲ್ಲರೂ ಬಂದಿದ್ದಾರೆ ನೋಡಿ, ಒಬ್ಬರು ಬಿಟ್ಟಿಲ್ಲ. ಯಶು ಬರ್ತಡೇ ಅಂದಿದ ತಕ್ಷಣ ಎಲ್ಲರೂ ಸಹಿತ ಬಂದಿದ್ದಾರೆ. ಯಶಿಗಂತೂ ಫುಲ್ ಹ್ಯಾಪಿ, ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ ಅಂತ ಅವಳಿಗೆ ತುಂಬ ಖುಷಿ ಆಗ್ತೈತೆ ನೋಡಿ. ಕೇಕ್ ಹೆಂಗೆ ತಿನ್ನಿಸ್ತಾ ಇದ್ದಾಳೆ ಅಂತ, ಕೇಕ್ ತಿನ್ಸಮ್ಮ ಅಂದರೆ ಕೇಕ್ ತಿನ್ನಿಸ್ತಾ ಇದ್ದಾಳೆ. ನಾನಿಲ್ಲಿ ಗ್ರೂಪಾಗಿ ಎಲ್ರದ್ದು ಒಂದೇ ಫ್ರೇಮಲ್ಲಿ ಫೋಟೋ ಬರಬೇಕು ಅಂತ ಎಲ್ಲರೂ ಸಹಿತ ಪುಟಾಣಿ ಮಕ್ಕಳನ್ನ ನಿಲ್ಲಿಸ್ತಾ ಇದ್ದೀನಿ. ಯಶು ನೋಡಿ ಹೆಂಗೆ ಎಳ್ದು ಕರ್ಕೋತಾ ಇದ್ದಾಳೆ ಅಂತ. ಬಾರ ಸಂಯುಕ್ತ, ಸಂಯುಕ್ತ ಅಂದರೆ ತುಂಬ ಇಷ್ಟ ಅವಳಿಗೆ. ಬಾಬಾ ನನ್ನ ಪಕ್ಕದಲ್ಲಿ ನಿಂತ್ಕೊ ಅಂತ ಆವಾಗಲೇ ಹೇಳ್ತಾ ಇದ್ಲು. ಸಖತ್ತು ಮಾತಾಡ್ತಾಳೆ ಫ್ರೆಂಡ್ಸ್ ಯಶು ಅಂತೂ ಇವಾಗ ಇತ್ತೀಚೆಗೆ ಸಖತ್ತು ಮಾತಾಡ್ತಾಳೆ. ಅವಳಿಗಂತೂ ಮಕ್ಕಳು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಅಮ್ಮ ಅವ್ರನ್ನ ಕರಿ, ಇವ್ರನ್ನ ಕರಿ, ಗುಂಡ ಕರಿ, ಅವ್ರ ಕರಿ, ಇವ್ರ ಕರಿ ಅಂತ ಎಲ್ಲರೂ ಹೇಳ್ತಾ ಇರ್ತಾಳೆ. ಅದಕ್ಕೆ ಎಲ್ಲರೂ ಸಹಿತ ಸಾಗರ್ಗೆ ಹೇಳ್ಬಿಟ್ಟಿದ್ದೆ, ಎಲ್ಲರೂ ಸಹಿತ ಕರ್ಕೊಂಬಂದ್ಬಿಡು ಅಂತ. ಸಾಗರ್ ಎಲ್ಲರೂ ಪುಟಾಣಿ ಮಕ್ಳುಗಳನ್ನೆಲ್ಲ ಕರ್ಕೊಂಬಂದಿದ್ದಾರೆ. ಒಂದು ಫೋಟೋ ತೆಕ್ಕೊಳ್ಳೋಣ ಅಂತ ಫೋಟೋ ತೆಕ್ಕೊಳ್ಳೋಣ ಅಂತ ಫೋಟೋನು ಸಹಿತ ತೆಕ್ಕೊಂಡಿದ್ದೀನಿ. ಕೇಕ್ ಕಟ್ ಮಾಡಿದ್ಲು. ಲಾಸ್ಟಿಗೆ ಒಂದೇ ಒಂದು ಕ್ಯಾಂಡಲ್ ಮಿಕ್ಕಿತ್ತಲ್ಲ ಫ್ರೆಂಡ್ಸ್, ಅದನ್ನೂ ಸಹಿತ ಉಬ್ಬಿದ್ಲು. ಪಕ್ಕದಲ್ಲಿ ಆ ಹುಡುಗ ಹೇಳ್ತಾ ಇದ್ದ, ಯಶು ಅಲ್ಲಿ ಕ್ಯಾಂಡಲ್ ಊದ್ತಾ ಇದೆ, ಉರ್ಬು ಉರ್ಬು ಅಂತ ಅವಳು ಹಂಗೆ ಹೊಡೆದ್ಬಿಟ್ಲು.
ಏ ಕೊಡೆ ಪಾಪ, ಅವ್ನು ಕೇಕ್ ಆಯ್ತಂತ ಬೈತಾರ. ಅವ್ನು ಕೇಕ್ ಕೊಡು, ಅವಳಿಗೆ ಚೆನ್ನಾಗಿದ್ರೆ ಜಾಸ್ತಿ ಕೊಡ್ತೀನಿ.
ಕೇಕು ಸಹಿತ ಎಲ್ರಿಗೂ ಸಹಿತ ಕಟ್ ಮಾಡಿಸಿ ಕೊಡ್ತಾ ಇದ್ದೀವಿ ಫ್ರೆಂಡ್ಸ್. ಅಡುಗೆ ಏನು ಮಾಡಿಸಿರ್ಲಿಲ್ಲ ಈ ಸರಿ.
ಅಕ್ಕ ಇವ್ರಿಗೊಂಚೂರು
ಹ್ಞೂ ಹೋಗು.
ಯಾರು ಕೊಡಿ ಅಂಕಲ್, ಯಾರು
ಇನ್ನೊಂದು ಸ್ವಲ್ಪ ಕೇಕ್ ಕೊಡು ಮರಿ. ಅಮ್ಮೆ ನಮ್ಮ ಸಮೇತ ಬರ ಮೇಲೆ
ಆ ಮಿಕ್ಸರ್ ಹಾಕಿರೋ ಪ್ಲೇಟ್ ಕೊಡ್ರ ಗಗನ, ಮಿಕ್ಸರ್ ಹಾಕಿರೋ ಪ್ಲೇಟ್
ಪ್ಲೇಟ್ ಕೊಡು, ಎಲ್ಲ ಸಮೇತ
ಸಂಯುಕ್ತ ಇಲ್ಲ ಹೋಗ್, ನಿಂಗೆ ಎರಡು ಆಯ್ತಾ? ನೀನ್ ಜ್ಯೂಸ್ ಕುಡಿಯಲ್ವಲ್ಲ, ಬಾ ಇದು ಕೊಡು, ಇವ್ನ್- ಇವಂದು ಕೊಡು. ಮಿಕ್ಸರ್ ಹಾಕೊಂಬ.
ಮಿಕ್ಚರ್ ಮಿಕ್ಚರ್ ಹಾಕೊಡು. ಕೇಕ್ ಖಾಲಿ ಮಾಡಕ್ರಿ.
ಕುಮಾರ್
ಹ್ಞೂ ಹೋಗ್ರಿ
ಇದು ಫಸ್ಟ್ ಹಿಂಗ್ ಕಟ್ ಮಾಡ್ಕೊ, ಆಮೇಲೆ
ನೋಡಿ.
ಚೆನ್ನಾಯ್ತಾ? ಹಾಂ
ಹ್ಞೂ
ಎತ್ಕೊಂಬರಲ್ಲ ಪ್ಲೇಟ್ಗಳನ್ನ. ಇವಳು ಏನ್ ಮಾಡ್ತಾಳ ಗಗನ? ಮಿಕ್ಸರ್ ಹಾಕೋ ಬರ್ಬೇಕು ತಾನೆ ಅದಕ್ಕೆ.
ಹ್ಮ್
ಇನ್ನು ನೋಡಿ ಫ್ರೆಂಡ್ಸ್, ನಮ್ಮ ಡೋರಾ ಹೇಗೆ ಕಾಣ್ತಿದ್ದಾಳೆ ಅಂತ. ಅವಳಿಗೂ ಸಹಿತ ಒಂದು ಫ್ರಾಕ್ ಹಾಕ್ಬಿಟ್ಟಿದ್ದೀನಿ ಫೈನಲಾಗಿ. ಅವಳಿಗೂ ಲಾಸ್ಟಿಗೆ ರೆಡಿ ಮಾಡಿದ್ದು. ಪಾಪ ಅಳ್ತಾ ಇದ್ದಾಳೆ. ಎಲ್ಲರೂ ಮನೇಲಿ ಸ್ವಲ್ಪ ಸೌಂಡ್ ಜಾಸ್ತಿ ಇರೋದ್ರಿಂದ ಅಳ್ತಾ ಇದ್ದಾಳೆ. ಸೌಂಡ್ ಮಾಡಿದರೆ ಜಾ ಸಾಂಗ್ ಹಾಕಿರೋಂತೂ ಎಷ್ಟು ಖುಷಿ ಬೀಳ್ತಾಳೆ ಅಂದರೆ, ನಾನು ಅಳ್ತಾಳೆ ಅಂತ ಮಾಡಿದ್ವಿ ನಾನು ನನ್ನ ಹಸ್ಬೆಂಡು. ಹಾಗೆ ಮಾಡಲೇ ಇಲ್ಲ, ಚೆನ್ನಾಗಿ ಮಲ್ಕೊಂಡ್ಳು. ಎಷ್ಟೇ ಸೌಂಡ್ ಮಾಡಿದ್ರು ಸಹಿತ ಮಲ್ಕೊಂಡ್ಳು. ಅವಳಿಗೆ ನಿದ್ದೆ ಸ್ವಲ್ಪ ಯಶು ಬರ್ತಡೇ ಆಗಲಿ ಅಂತ ನಾನು ಹಾಗೆ ಎಬ್ಬಿಸಿದ್ದೀನಿ. ಡೋರಾ ಅಂತ ಕಟ್ಟಿದ್ದೀವಿ ಫ್ರೆಂಡ್ಸ್. ಅವಳ ನಿಕ್ನೇಮ್ ಬಂದುಬಿಟ್ಟು ಡೋರಾ. ಡೋರಾ ಅಂತ ಕಟ್ಟಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಿಕ್ನೇಮನ್ನು ಕಟ್ಟಿದ್ದೀನಿ. ಡೋರಾ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ಅವಳು ಸಹಿತ ಅದೇ ಥರ ಕ್ಯೂಟ್ ಕ್ಯೂಟಾಗಿದ್ದಾಳಲ್ವ, ಅದಕ್ಕೆ ನೋಡಿ ಫೈನಲಾಗಿ ಬರ್ತಡೇ ಪಾರ್ಟಿ ಎಲ್ಲ ಮುಗೀತು. ಕೇಕು ಸಹಿತ ಎಷ್ಟು ಚೆನ್ನಾಗಿತ್ತು ಅಂದರೆ ಸೂಪರಾಗಿತ್ತು. ಹನಿ ಕೇಕು ಹನಿ ಕೇಕ್ ಅಂದರೆ ನಮ್ಮ ಮನೇಲಿ ಎಲ್ರಿಗೂ ಸಹಿತ ತುಂಬ ಇಷ್ಟ. ನನ್ನ ಹಸ್ಬೆಂಡು ಕೋಲ್ಡ್ ಕೇಕ್ ತರೋಣ ಅಂತ ಅಂದರು, ಬೇಡ ಅಂತ ಅಂದ್ಬಿಟ್ಟು ನಾನೇ ಹನಿ ಕೇಕನ್ನು ಮಾಡಿಸಿದ್ದು. ಇವಾಗ ಫ್ಯಾಮಿಲಿ ಸಮೇತ ಎಲ್ಲರೂ ಸಹಿತ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಎಲ್ಲ ಪುಟಾಣಿ ಮಕ್ಕಳು ಸಹಿತ ಡ್ಯಾನ್ಸ್ ಮಾಡ್ತಾರೆ. ಮುಂದೆ ನೋಡ್ತಾ ಹೋಗಿ ಫ್ರೆಂಡ್ಸ್, ನಮ್ಮ ಭಾವ ಮತ್ತು ನಮ್ಮ ಗಗನ, ಗಗನ ಅಂದರೆ ನಮ್ಮ ಅಕ್ಕನ ಮಗಳು, ಅಪ್ಪ ಮಗ ಮತ್ತು ರಂಗ, ಗಗನ ಎಲ್ಲರೂ ಸಹಿತ ಡ್ಯಾನ್ಸ್ ಮಾಡ್ತಾರೆ. ಫುಲ್ಲು ಫ್ಯಾಮಿಲಿ ಸಮೇತ ಡ್ಯಾನ್ಸ್ ಮಾಡ್ತಾರೆ. ನಾನು ನಮ್ಮ ಅಕ್ಕ ನಮ್ಮಮ್ಮ ಬಿಟ್ಬಿಟ್ಟು ಎಲ್ಲರೂ ಡ್ಯಾನ್ಸ್ ಮಾಡ್ತಾರೆ. ನೋಡಿ ಯಶು ಹೆಂಗೆ ಮಾಡ್ತಾ ಇದ್ದಾಳೆ ಅಂತ, ಅವರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರ ಥರನೇ ಮಾಡ್ತಾ ಇದ್ದಾಳೆ. ಇದು ಸ್ವಲ್ಪ ನಮಗೆ ಸಾಂಗ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾನು ಇದಕ್ಕೆ ಹಾಕ್ತೀನಿ, ಶಾರ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಗಗನ ಸಪ್ರೇಟು ವಿಡಿಯೋ ಡ್ಯಾನ್ಸ್ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಮಾಡ್ತಾಳೆ ಮಾತ್ರ. ಟಿ ವಿಲಿ ಯಾವ ರೀತಿಯಾಗಿ ಸ್ಟೆಪ್ ಇರುತ್ತೋ ಅದೇ ರೀತಿಯಾಗಿ ಸ್ವಲ್ಪ ಸ್ಟೆಪ್ಪನ್ನು ಕಲ್ತ್ಕೊಂಡು ಡ್ಯಾನ್ಸ್ ಅವಳಿಗೆ ಸ್ವಲ್ಪ ಚೆನ್ನಾಗಿ ಕಲಿತಾಳೆ ಗಗನ, ನಮ್ಮ ಅಕ್ಕನ ಮಗಳು ಬಂದ್ಬಿಟ್ಟು. ಯಶು ನೋಡಿ, ಯಶುಗೂ ಸಹಿತ ಡ್ಯಾನ್ಸ್ ಕ್ಲಾಸಿಗೆ ಕಲ್ಸೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಅವಳು ಅಷ್ಟೇ ಏನು ಹೇಳ್ಕೊಳ್ತೀವಿ ಅದೇ ರೀತಿ ಮಾಡ್ತಾ ಇರ್ತಾಳೆ. ಅದಕ್ಕೆ ಸ್ವಲ್ಪ ಯಶಿಕನು ಸಹಿತ ಡ್ಯಾನ್ಸ್ ಕ್ಲಾಸಿಗೆ ಸ್ವಲ್ಪ ದೊಡ್ಡವಳಾಗಲಿ, ಒನ್ ಇಯರ್ ಈಗ ಒನ್ ಇಯರ್ ಫುಲ್ಲು ಕಂಪ್ಲೀಟ್ ಆಗಲಿ, ಫೋರ್ ಇಯರಿಗೆ ಕಂಪ್ಲೀಟ್ ಆದಮೇಲೆ ನಾವು ಕಳ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಡ್ಯಾನ್ಸ್ ಮಾಡಿದ್ದಾಯಿತು ಫ್ರೆಂಡ್ಸ್. ಇನ್ನು ಮುಂದೆ ಡ್ಯಾನ್ಸ್ ಮಾಡೋಣ, ಬೇಗ ಡ್ಯಾನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬ ಲೇಟ್ ಆಗುತ್ತೆ ಊಟ ಮಾಡೋದಕ್ಕೆ. ಊಟ ಎಲ್ಲ ರೆಡಿಯಾಗಿತ್ತು ಅಲ್ವಾ, ಅದಕ್ಕೆ ಇವಾಗ ಊಟ ಎಲ್ಲ ಮಕ್ಕಳಿಗೆ ಮಾಡಿಸ್ತಾ ಇದ್ದೀವಿ. ಫಸ್ಟ್ ಅವ್ರು ಊಟ ಮಾಡ್ಕೊಂಡ್ರೆ ಆಮೇಲೆ ಹೇಗೆ ಬೇಕಾದ್ರೂ ಡ್ಯಾನ್ಸ್ ಮಾಡ್ಕೊಬೋದು, ಇಲ್ಲ ಅಂತಂದರೆ ಅವ್ರಿಗೋಸ್ಕರನೇ ಕಾಯ್ಕೊಂಡು ಕುತ್ಕೋಬೇಕಾಗುತ್ತೆ. ಇನ್ನೂ ತುಂಬ ಒಬ್ಬಟ್ಟಿದೆ ಫ್ರೆಂಡ್ಸ್. ಅವರು ಡ್ಯಾನ್ಸ್ ಮಾಡ್ಕೊಳ್ಳಿ, ನಾವು ಲಾಸ್ಟಿಗೆ ಒಬ್ಬಟ್ಟು ಮಾಡ್ಕೊಂಡ್ರಾಯ್ತು ಅಂತ ನಮ್ಮ ಅಕ್ಕ ಎಲ್ರೂ ಕೂರಿಸಿ ಊಟ ಮಾಡಿಸ್ತಾ ಇದ್ದಾಳೆ. ಜಸ್ಟು ಒಬ್ಬಟ್ಟು, ಸಾಂಬಾರು, ಹಪ್ಪಳ ಮತ್ತು ಸೈಡಿಗೆ ಸ್ವಲ್ಪ ಪಲ್ಯ ಅಷ್ಟೇ ಮಾಡಿದ್ದೆ ಫ್ರೆಂಡ್ಸ್. ಜಾಸ್ತಿ ಏನು ಮಾಡೋದಕ್ಕೆ ಹೋಗಿಲ್ಲ.
ಅಕ್ಕ
ಸೈಡ್ಸಿಗೆ ಸ್ವಲ್ಪ ಹಪ್ಪಳ ಮಾಡಿದ್ವಿ.
ನಾಳೆಗೆ ಹೋಗಿ ಸೋಮವಾರ ಅಲ್ಲಿ ಹೋಗ್ತೀರಾ ಊರಿಗೆ?
ಅಮ್ಮ ತಡಿಯಮ್ಮ, ವಿಡಿಯೋ ಮಾಡ್ತಾ.
ಯಶಿಕಾ, ಏನ್ ಗಿಫ್ಟ್ ಅದು?
ಏನ್ ಗಿಫ್ಟ್ ಹೇಳಮ್ಮ?
ಟೆಡ್ಡಿ ಬೇರ್ ಅಲ್ಲ.
ಲಾಂಗ್ ಬಾಬಿ ಫ್ರಾಕ್ ತಕೊಡ್ತೀನಿ.
ಹಾಂ.
ಲಾಂಗ್ ಬಾಬಿ. ಊಟ ಮಾಡೋ ಫಸ್ಟು.
Wow wow
Wow, teddy bear.
red colour white.
ಅರ್ಧ ಅರ್ಧ.
ಇನ್ನೂರೈವತ್ತಂತೆ.
ಯಶು ಅಂತೂ ಗಿಫ್ಟು ಯಾರ್ಯಾರು ತೊಗೊಂಬಂದಿದ್ರು ಅದೆಲ್ಲ ಓಪನ್ ಮಾಡೋವರೆಗೂ ಅವಳಿಗೂ ಸಮಾಧಾನನೇ ಇರಲಿಲ್ಲ. ಇವತ್ತು ಬರ್ತಡೇ ಅಳಿಸ್ಬಾರ್ದು ಅಂತ ನಾನೇ ಓಪನ್ ಮಾಡಿ ಹಾಗೆ ತೋರಿಸ್ಬಿಟ್ಟೆ. ನೋಡಿ, ನಮ್ಮ ಭಾವ ಇವ್ರು ಬಂದ್ಬಿಟ್ಟು ಭಾವನೂ ಸಹಿತ ಅವರಂತೂ ನಮ್ಮ ಭಾವ, ನಮ್ಮ ಅಕ್ಕನ ಮಕ್ಕಳು ಮತ್ತು ನಮ್ಮ ಭಾವನ ಅಣ್ಣನ ಮಕ್ಕಳು ಎಲ್ಲರೂ ಸಹಿತ ಫುಲ್ಲು ಡಿ ಜೆ ಸಾಂಗಿಗೆ ಟಮಟೆ ಸಾಂಗ್ ಬರುತ್ತೆ ನೋಡಿ, ಅದು ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ರಂಗನೂ ಸಹಿತ ಡ್ಯಾನ್ಸ್ ಮಾಡ್ತಿದ್ದ, ಮತ್ತು ಮಧ್ಯೆ ಮಧ್ಯೆ ಅಯ್ಯೋ ಹೊಟ್ಟೆ ನೋವಪ್ಪ ನನ್ನ ಕೈಲಿ ಆಗಲ್ಲ ಕುತ್ಕೊಂಡ್ಬಿಡ್ತೀನಿ ಅಂತ ರಂಗನೂ ಕುತ್ಕೊಳ್ತಾ ಇದ್ದ. ಚೆನ್ನಾಗಿತ್ತು ಇವತ್ತೊಂಥರ ಫುಲ್ಲು. ಯಾವತ್ತೂ ಸಹಿತ ಇಷ್ಟೊಂದು ಎಂಜಾಯ್ ಮಾಡ್ಕೊಂಡು ನಾವು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಂಡಿಲ್ಲ, ಎಷ್ಟೊತ್ತು ಸಹಿತ ಮಾಡಿರಲಿಲ್ಲ. ಇನ್ನು ಮುಂದೆ ಯಾವುದೇ ಹಬ್ಬ ಬರಲಿ, ಏನಾದ್ರು ಫಂಕ್ಷನ್ ಬರಲಿ, ಈ ರೀತಿ ಡಿ ಜೆ ಸಾಂಗ್ ಹಾಕ್ಕೊಂಡು ಎಲ್ಲರೂ ಫ್ಯಾಮಿಲಿ ಸಮೇತ ಡ್ಯಾನ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ನಮ್ಮ ಗಗನ ಅಕ್ಕ ನೀವು ಬರ್ರಿ ಅಕ್ಕ ಪ್ಲೀಸ್ ಅಕ್ಕ ಅಕ್ಕ ಅಂತಾಳೆ ನನ್ನ, ಅಕ್ಕ ಬಾರಕ್ಕ ನೀನು ಬಾ ನನ್ನ ಜೊತೆ ಡ್ಯಾನ್ಸ್ ಮಾಡು ಅಂತ ಕರಿತಾ ಇದ್ಲು. ನನಗೊಂಥರ ನಾಚಿಕೆ ಆಗ್ತಾಯಿತ್ತು, ಅದಕ್ಕೆ ನಾನೇನು ಹೋಗಲಿಲ್ಲ. ನೋಡಿ ಯಾವ ರೀತಿಯಾಗಿ ಮಾಡ್ತಾಯಿದ್ದಾಳೆ ಅಂತ ನಮ್ಮ ಅಕ್ಕನ ಮಕ್ಕಳು ಅವರಂತೂ ಟಮಟೆ ಸಾಂಗಿಗಂತೂ ಅದೇನೇನೋ ಮಧ್ಯೆ ಮಧ್ಯೆ ಮಾತಾಡ್ಬಿಟ್ಟು ಬ ಇದು ಟಮಟೆ ಬಾರಿಸ್ತಾರೆ ನೋಡಿ, ಅದು ಹಾಕಿ ಹಾಕಿ ಚೆನ್ನಾಗಿ ಅವರು ಸಹಿತ ಡ್ಯಾನ್ಸ್ ಮಾಡ್ತಾಯಿದ್ರು. ಸಾಗರು ಬೋ ನೋಡಿ ಅವರಂತೂ ರೊಚ್ಚಿಗೆದ್ಬಿಟ್ಟಿದ್ದಾರೆ. ಇದು ನೋಡಿ ಫ್ರೆಂಡ್ಸ್, ನಾಗಿಣಿ ನಾಗಿಣಿ ಸಾಂಗು ಅಪ್ಪ ಮಗಳು ಇಬ್ಬರು ಸಹಿತ ಮಾಡ್ತಾಯಿದ್ದಾರೆ. ಸ್ವಲ್ಪ ಸಾಂಗ್ ಇದ್ದಿದ್ದು ಚೆನ್ನಾಗಿರ್ತಾ ಇತ್ತು. ನೋಡಿ ಎಂಜಾಯ್ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಫಸ್ಟ್ ಟೈಮು ಈ ರೀತಿಯಾಗಿ ಫ್ಯಾಮಿಲಿ ಸಮೇತ ಫುಲ್ ಎಂಜಾಯ್ ಮಾಡ್ತಾಯಿರೋದು. ನಮ್ಮ ಗಗನ ಸಹಿತ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಅವಳು ಯಾವುದೇ ಪ್ರೋಗ್ರಾಮ್ ಇದ್ದರೂ ಸಹಿತ ಸ್ವಲ್ಪ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ ಅಲ್ಲಿ ಇಲ್ಲಿ. ನಾವು ಅಷ್ಟೇ ಇವತ್ತು ಮನೇಲಿ ಕರೆಸ್ಕೊಂಡು ಒಬ್ಬೊಬ್ಬಳೇ ಡ್ಯಾನ್ಸ್ ಮಾಡೋಳು, ಇವತ್ತು ಎಲ್ಲರೂ ಸಹಿತ ಎಲ್ಲರ ಜೊತೆ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಅವರಪ್ಪ ಮಗಳು ನೋಡಿ ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ. ಅದೇ ನಾಗಿಣಿ ನಾಗಿಣಿ ಸಾಂಗ್ ಬರುತ್ತೆ ನೋಡಿ, ಅದಕ್ಕೆ ಸ್ಟೆಪ್ ಹಾಕ್ತಾ ಇದ್ದಾರೆ. ಚೆನ್ನಾಗೂ ಸಹಿತ ಮಾಡಿದರು. ನಮ್ದು ಇನ್ನೂ ಊಟ ಆಗಿರಲಿಲ್ಲ, ಇವ್ರು ಡ್ಯಾನ್ಸ್ ನೋಡಿಕೊಂಡೇ ಕುತ್ಕೊಂಡಿದ್ವಿ. ಒಬ್ಬಟ್ಟು ಸಹಿತ ಮಾಡಿಲ್ಲ ಫ್ರೆಂಡ್ಸ್. ಒಬ್ಬಟ್ಟು ಸ್ವಲ್ಪ ಎಡೆಗೆ ಎಷ್ಟು ಬೇಕು, ಮತ್ತು ಮಕ್ಳು ಯಾರೋ ನಮಗೆ ಒಬ್ಬಟ್ಟು ಬೇಡ ಬೇಗ ಊಟ ಮಾಡಿ ಡ್ಯಾನ್ಸ್ ಮಾಡ್ತೀವಿ ಅಂತ ಇದ್ದರು. ಆಯಿತು ಬಿಡು ಅಂತ ಹೇಳ್ಬಿಟ್ಟು ನಾವು ಒಬ್ಬಟ್ಟು ನೈಟಿ ಮಾಡ್ಕೊಂಡ್ರಾಯ್ತು, ಬೆಳಗ್ಗೆ ತಿಂದರೆ ತಿನ್ಕೊಂಡ್ರೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಲೇಟಾಗಿ ಮಾಡೋಣ ಅಂತ ಡ್ಯಾನ್ಸ್ ನೋಡ್ತಾ ಇದ್ದೀವಿ. ಇವಾಗ ನಾಗಿಣಿ ನಾಗಿಣಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅವಳಿಗೆ ಅಲ್ಲಲ್ಲಿ ಸ್ವಲ್ಪ ನಾಚಿಕೆ ಆಗ್ತಾಯಿತ್ತು, ಯಾಕೆಂತಂದರೆ ಫಸ್ಟ್ ಟೈಮು ನಮ್ಮ ಮುಂದೆ ಎಲ್ಲರ ಮುಂದೆ ಮಾಡ್ತಾಯಿರೋದಲ್ವ, ಪಕ್ಕದ ಮನೆ ಆಂಟಿ ಎಲ್ಲ ಬಂದಿದ್ದರು. ಅದೆಲ್ಲ ನೋಡಿಬಿಟ್ಟು ಅವಳಿಗೆ ಸ್ವಲ್ಪ ನಾಚಿಕೆ ಆಗ್ತಾಯಿತ್ತು. ಆದರೂ ಸಹಿತ ಮಾಡಿದ್ದಾಳೆ. ಮುಂದೆ ತೋರಿಸ್ತೀನಿ ಫ್ರೆಂಡ್ಸ್, ಒಬ್ಬಳೇ ಸಿಂಗಲಾಗಿ ಮಾಡಿದ್ದಾಳೆ, ಚೆನ್ನಾಗಿ ಮಾಡಿದ್ದಾಳೆ. ಫೈನಲಾಗಿ ಇವಾಗ ಅವ್ರ ಪಾಡಿಗೆ ಅವ್ರು ಡ್ಯಾನ್ಸ್ ಮಾಡ್ತಾಯಿದ್ದಾರೆ.
ನಮ್ಮ ಅಕ್ಕ ಒಬ್ಬಟ್ಟು ತೊಡ್ತಾ ಇದ್ದಾಳೆ ನೋಡಿ, ನಾನು ಹಾಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾ ಇದ್ದೀನಿ. ನಮ್ಮಮ್ಮ ಬಂದ್ಬಿಟ್ಟು ಪಾಪು ಮಕ್ಕಳು ಸಣ್ಣ ಪಾಪು ಇದ್ದಾಳಲ್ಲ, ಅವಳನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಅವಳಂತೂ ಎಷ್ಟೇ ಡಿ ಜೆ ಸಾಂಗ್ ಹಾಕಿದ್ರು ಸಹಿತ ಎದ್ದೊಳ್ತಾನೆ ಇಲ್ಲ ಫ್ರೆಂಡ್ಸ್. ನಾವಂತೂ ಫುಲ್ಲು ಭಯ ಭಯ ಆಗಿತ್ತು, ಅವಳು ಎಲ್ಲಿ ಎದ್ದೊಳ್ಬಿಡ್ತಾಳೆ ಸಾಂಗ್ ಹಾಕಿದ್ರೆ ಅಂತ. ಎಷ್ಟು ಜೋರು ಸೌಂಡ್ ಕೊಟ್ಟಿದ್ವಿ, ಅವಳು ಎಷ್ಟೇ ಜೋರು ಸೌಂಡಲ್ಲೂ ಎದ್ದಿಲ್ಲ ಅಂದರೆ ಗ್ರೇಟ್ ಅಂತ ಅನಿಸುತ್ತೆ. ನಮ್ಮ ಯಶು ಆಗಲ್ಲ, ಒಂಚೂರು ಸೌಂಡ್ ಹಾಕಿದ್ರೆ ಸಾಕು ಎದ್ದೊಳ್ಬಿಡ್ತಾಳೆ ನೋಡಿ. ಅಪ್ಪ ಮಗಳು ಅವಳಿಗಂತೂ ಖುಷಿ ಪಡ್ಸೋದೇ ನನ್ನ ಹಸ್ಬೆಂಡ್ದು ಮೇಯ್ನ್ ಇರೋದು. ಅವಳು ಏನೇ ಕೇಳಿದ್ರು ಇವತ್ತು ತಂದು ಕೊಡ್ತಾಯಿದ್ರು. ಮತ್ತು ಡ್ಯಾನ್ಸ್ ಸಹಿತ ಅವಳನ್ನಂತೂ ಎಷ್ಟು ಚೆನ್ನಾಗಿ ಕುಣಿಸಿರು ಅಂದರೆ, ಅವಳು ಫಸ್ಟಿಂದಲೂ ಸಹಿತ ಲಾಸ್ಟ್ವರೆಗೂ ಮಿನಿಮಮ್ ಕಂಟಿನ್ಯೂಸ್ಸಾಗಿ ಎರಡರಿಂದ ಮೂರು ಅವರು ಕಂಟಿನ್ಯೂಸ್ಸಾಗಿ ಡ್ಯಾನ್ಸ್ ಮಾಡಿದ್ದಾರೆ. ಯಶು ಒಂದು ಸರಿನೂ ಬಿಟ್ಟಿಲ್ಲ ಫ್ರೆಂಡ್ಸ್, ಸುಸ್ತಾಯಿತು ಅಂತ ಬಿಟ್ಟಿಲ್ಲ, ಸಖತ್ತಾಗಿ ಕುಣ್ದ್ಬಿಟ್ಟಿದ್ದಾಳೆ. ವಿಡಿಯೋದಲ್ಲಿ ಮುಂದೆ ನೋಡ್ತಾ ಹೋಗಿ. ಬೇಡ ಬಾರಮ್ಮ, ಕಾಲು ನೋವು, ಡ್ರೆಸ್ ಬಿಚ್ತೀನಿ, ಬರೀ ಟೀ ಶರ್ಟ್ ಹಾಕ್ತೀನಿ ಅಂತ ಸಹಿತ ಅವಳು ಬೇಡಮ್ಮ ನಾನು ಡ್ಯಾನ್ಸ್ ಮಾಡ್ತೀನಿ ಬರೋಲ್ಲ ಅಂತ ಹೇಳ್ಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ಲು. ಇವಾಗ ನೋಡಿ ಬಂದು ಕುಂತಿದ್ದಾಳೆ, ಡ್ಯಾನ್ಸೆಲ್ಲ ನಿಲ್ಲಿಸಿದ್ದಾಯಿತು, ಬಂದು ಕುಂತಿದ್ದಾಳೆ. ನಾನು ಸಹಿತ ಹೂರ್ಣ ಹಾಕ್ಬಿಟ್ಟು ಒಬ್ಬಟ್ಟು ತೊಡ್ತಾ ಇದ್ದೀನಿ. ಒಬ್ಬಟ್ಟು ಅಂದರೆ ನನಗೆ ಆಗೋದೇ ಇಲ್ಲ ಫ್ರೆಂಡ್ಸ್. ಒಬ್ಬಟ್ಟು ಮಾಡೋದು ಅಂದರೆ ನಮ್ಮ ಅಕ್ಕ ಇದ್ಲಲ್ವ, ಬೇಗ ಬೇಗ ಮಾಡಿಕೊಟ್ರೆ ಅವಳು ಬೇಗ ಬೇಗ ಸುಡ್ತಾಳೆ ಅಂತ ಮಾಡ್ತಾಯಿದ್ದೀನಿ. ಚೆನ್ನಾಗಿತ್ತು ಒಬ್ಬಟ್ಟೆಲ್ಲ, ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಯಾರೂ ಮಕ್ಕಳು ತಿನ್ನಲಿಲ್ಲ, ಬೆಳಗ್ಗೆ ತಿನ್ಕೋತಾರೆ ಅಂತ ಈಗಲೇ ಮಾಡ್ತಾಯಿದ್ವಿ. ನಾನು ಒಬ್ಬಟ್ಟು ತಿಂದೆ, ಟೇಸ್ಟ್ ಮಾಡಿ ಚೆನ್ನಾಗಿತ್ತು. ಬೆಲ್ಲದ ಒಬ್ಬಟ್ಟಾದರೆ ಚೆನ್ನಾಗಿರುತ್ತೆ. ಇನ್ನು ಇನ್ನೇನೋ ಅಡುಗೆ ಮಾಡೋಣ ಅಂದ್ಕೊಂಡ್ವಿ, ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನೆ ಎಂತಕ್ಕೆ. ಬೆಳಗ್ಗೆಗೆ ವಡೆ ಮತ್ತು ಬಜ್ಜಿ ಎರಡು ನಮ್ಮ ಅಕ್ಕ ಚಟ್ನಿ ಜೊತೆಗೆ ಟಿಫನ್ಗೆ ಮಾಡ್ತೀನಿ ಅಂತ ಅಂದ್ಲು. ಅದಕ್ಕೆ ಬೇಡ ಅಂತ ಒಬ್ಬಟ್ಟು ಮಾಡಿದ್ವಿ. ನಮ್ಮ ಅಕ್ಕನೂ ಸಹಿತ ಫಸ್ಟ್ ಟೈಮ್ ಇರ್ತಾ ಇರೋದು, ಜಾಸ್ತಿ ಹೊತ್ತಿರಲ್ಲ, ಅವ್ರ ಕೆಲಸ ಇರುತ್ತೆ ಅಲ್ವಾ. ನಮ್ಮ ಭಾವ ನಮ್ಮ ಅಕ್ಕ ಎಲ್ಲರೂ ಸಹಿತ ಇರ್ತಾರೆ. ನಮ್ಮ ಗಗನ ಅವರೆಲ್ಲ ಸಹಿತ ಬೆಳಗ್ಗೆ ಎದ್ದೇ ಮಾರ್ನಿಂಗ್ ಹೋಗ್ಬಿಡ್ತಾರೆ. ನಮ್ಮ ಭಾವರ ಅಣ್ಣ ಮನೆಗೂ ಸಹಿತ ಹೋಗ್ಬೇಕು ಅಲ್ವಾ, ಅಲ್ಲೂ ಎದ್ದು ಹೋಗ್ತಾರೆ ಮಕ್ಕಳೆಲ್ಲ. ನಮ್ಮ ಅಕ್ಕ ನಮ್ಮ ಭಾವ ಇಬ್ಬರು ಸಹಿತ ಉಳ್ಕೊಂಬಿಡ್ತಾರೆ ನೋಡಿ. ಎಲ್ಲರೂ ಸಹಿತ ಸುಸ್ತಾಗಿಬಿಟ್ಟಿದ್ದಾರೆ. ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋದಕ್ಕೆ ರಂಗ ಬಿಟ್ಟಿದ್ದೇನೆ. ಆವಾಗವಾಗ ಬ್ರೇಕ್ ಕೊಡೋದು, ರಂಗ ಡ್ಯಾನ್ಸ್ ಮಾಡಿಸೋದು, ಆವಾಗವಾಗ ಬ್ರೇಕ್ ಬ್ರೇಕ್ ಕೊಡಿಸೋದು, ರಂಗ ಡ್ಯಾನ್ಸ್ ಮಾಡೋದು, ಅದೇ ರೀತಿ ಮಾಡ್ತಾಯಿದ್ದ. ರಂಗಂಗಂತೂ ಇವತ್ತು ಫುಲ್ ಖುಷಿಯಾಗ್ಬಿಟ್ಟಿದ್ದಾನೆ. ಮಕ್ಕಳು ಅವನಿಗೆ ಮಕ್ಕಳು ಅಂದರೆ ತುಂಬ ಇಷ್ಟ. ಅದರಲ್ಲೂ ನಮ್ಮ ಗಗನ ಅಂದರೆ ಮಗಳು ಥರ, ದೊಡ್ಡ ಮಗಳು ಅಂತಲೇ ಹೇಳ್ಬೋದು. ಫೋನ್ ಮಾಡಿದ್ರೆ ನಮ್ಮ ದೊಡ್ಡ ಮಗಳೆಲ್ಲ ಅಂತ ಕೇಳ್ತಾ ಇರ್ತಾನೆ. ಅವಳು ಬಂದರೆ ಏನೇ ಕೇಳಿದ್ರು ತೊಗೊಟ್ಬಿಡ್ತೀವಿ. ಅದಕ್ಕೆ ಸ್ವಲ್ಪ ಅವಳು ಏನೂ ಕೇಳಿಲ್ಲ ಪಾಪ. ಬಟ್ಟೆ ಅವಳಿಗೆ ಕಾಲೇಜ್ಗೆ ಹೋಗ್ತಾ ಇದ್ದಾಳಲ್ವ, ನಾವೊಂದು ಜೊತೆ ತಂದು ಕೊಡೋಣ ಅಂತ ತಂದು ಕೊಟ್ವಿ. ದುಡ್ಡಿರಲಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಇಲ್ಲ ಅಂತಂದರೆ ಒಂದು ಎರಡು ಮೂರು ಜೊತೆ ತಂದು ಕೊಡಬೇಕಿತ್ತು. ನಾನು ಹಾಗೆ ಅಂದ್ಕೊಂಡಿದ್ದೆ, ಒಂದು ಎರಡು ಮೂರು ಜೊತೆ ತಂದು ಕೊಡೋಣ ಅಂತ. ಆನ್ಲೈನಲ್ಲಿ ಒಂದು ಬುಕ್ ಮಾಡಿದ್ದೆ ಟಾಪು, ಅದೆಲ್ಲ ಕೊಟ್ಕಳ್ಸಿದ್ದೀನಿ ಅವಳಿಗೆ. ಸದ್ಯಕ್ಕೆ ಇವಾಗ ಇಷ್ಟು ಸಾಕಮ್ಮ, ಇನ್ನು ನೆಕ್ಸ್ಟ್ ಟೈಮ್ ಬಾವಾಗೋ ಕೊಡಿಸ್ತೀನಿ ಅಂದೆ. ಅಕ್ಕ ನನಗೇನು ಬೇಡ ಅಕ್ಕ, ಸಾಕಿಷ್ಟೇ ಅಂತ ಹೇಳ್ತಾ ಇದ್ಲು. ಇನ್ನೊಂದೇನೋ ಹೇಳಿದ್ದಾಳೆ, ಪ್ಯಾಂಟು ಆ ಥರದ್ದೆಲ್ಲ ಹೇಳಿದ್ದಾಳೆ. ನೋಡೋಣ ಮುಂದೆ ಆದರೆ ಬಂದಾಗ ತಕ್ಕೊಡೋದು. ಅವಳು ಯಾವಾಗ ಬರ್ತಾಳೋ ಗೊತ್ತಿಲ್ಲ, ಕಾಲೇಜ್ ಬೇರೆ ಹೋಗ್ತಾ ಇದ್ದಾಳೆ ಅಲ್ವಾ. ದಸರಾಕ್ಕೆ ಜಾಸ್ತಿ ದಿನ ಬಂದಿರ್ತೀನಿ ಅಂತ ಹೇಳಿದ್ದಾಳೆ, ಒಂದು ವೀಕ್ ಫುಲ್ಲು ಕಂಟಿನ್ಯೂಸ್ ಬಂದಿರ್ತೀನಿ ಅಂತ ಹೇಳಿದ್ದಾಳೆ. ನೋಡಬೇಕು, ಬಂದರೆ ಅವಳ ಜೊತೆ ಸಹಿತ ವಿಡಿಯೋ ಹಾಕ್ತೀನಿ. ಎಲ್ಲ ಸಹಿತ ಒಬ್ಬಟ್ಟು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಫೈನಲಾಗಿ ಇಷ್ಟೇ. ಇಲ್ಲಿ ನೋಡಿ ಫ್ರೆಂಡ್ಸ್, ಗಗನ ಸಪ್ರೇಟಾಗಿ ಡ್ಯಾನ್ಸ್ ಮಾಡ್ತಾ ಇದ್ದೀವಿ. ಲೈಲ್ಯಾಂಡು ಗಾಡಿ ಹತ್ತಿ ಅದು ಮಾತ್ರ ತುಂಬ ಚೆನ್ನಾಗಿ ಸ್ಟೆಪ್ ಹಾಕ್ತಾಳೆ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳೆ. ಡ್ಯಾನ್ಸ್ ಕ್ಲಾಸಿಗೆ ಏನು ಹೋಗಿಲ್ಲ ಅವಳು, ಹಾಗೆ ಇದರಲ್ಲಿ ಮೊಬೈಲ್ ನೋ ಮೊಬೈಲಲ್ಲಿ ನೋಡ್ಕೊಂಡು, ಟಿ ವಿಲಿ ನೋಡ್ಕೊಂಡು, ಟಿ ವಿಲಿ ಸಾಂಗ್ ಬಂತು ಅಂದರೆ ಸಾಕು, ಅವಳು ಸಹಿತ ಜೊತೆಗೆ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಅವಳನ್ನ ಸಪ್ರೇಟಾಗಿ ನನ್ನ ಹಸ್ಬೆಂಡು ಮತ್ತು ನಮ್ಮ ಭಾವ ಎಲ್ಲರೂ ಸಹಿತ ಡ್ಯಾನ್ಸ್ ಮಾಡಿಸ್ತಾ ಇದ್ದಾರೆ. ಡ್ರೆಸ್ ಚೆನ್ನಾಗಿ ಕಾಣ್ತಿದೆ ಅಲ್ವಾ ಫ್ರೆಂಡ್ಸ್? ನನಗೆ ನಮ್ಮಮ್ಮ ಹೇಳ್ತಾಯಿದ್ರು, ನಮ್ಮಮ್ಮ ಬ್ಲ್ಯಾಕ್ ಅಂದ್ರೇ ಆಗೋದಿಲ್ಲ, ಇದೇನಮ್ಮ ಹಳೇ ಥರದ್ದು ತಂದಿದೀಯ ಅಂತ ಹೇಳ್ತಾಯಿದ್ರು. ಅಜ್ಜಿ ಇವಾಗಿನ ಟ್ರೆಂಡ್ ಅದೇ ಅಜ್ಜಿ, ಚೆನ್ನಾಗೈತೆ ಬಿಡು ಅಂತ ಹೇಳ್ಬಿಟ್ಟು ಇದ್ಲು. ಇದಕ್ಕೆ ವೇಲು ಪ್ಯಾಂಟು ಮತ್ತು ಟಾಪು ಎಲ್ಲದಕ್ಕೂ ಸೇರಿಸಿ ಏಯ್ಟ್ ಫಿಫ್ಟಿ ಹೇಳಿದರು, ಏಯ್ಟ್ ಹಂಡ್ರೆಡ್ ರುಪೀಸ್ ಕೊಟ್ವಿ. ಕೊಡ್ತಿರ್ಲಿಲ್ಲ ಅರ್ಜೆಂಟಿಗೆ ಅಂತ ತೊಗೊಂಬಂದ್ವಿ, ಇಲ್ಲ ಅಂತಂದರೆ ಆನ್ಲೈನಲ್ಲಿ ಬುಕ್ ಮಾಡಿವು, ಅವಳು ಮತ್ತೆ ಬರೋದಿಲ್ಲ ಆನ್ಲೈನಲ್ಲಿ ಬುಕ್ ಮಾಡೋದಕ್ಕೆ. ಅದಕ್ಕೆ ಇವಾಗ ಹಾಗೆ ತಂದು ಚೆನ್ನಾಗಿದೆ ಇವತ್ತೇ ಹಾಕೊಳ್ಳಮ್ಮ ಅಂತ ಹೇಳ್ಬಿಟ್ಟು ಇವತ್ತೇ ಹಾಕಿಸ್ಕೊಂಡು ಡ್ಯಾನ್ಸ್ ಸಹಿತ ಮಾಡ್ತಾಯಿದ್ವಿ. ಫೈನಲಾಗಿ ನಮ್ಮ ಗಗನನೂ ಸಹಿತ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ವಿ. ಫುಲ್ಲು ಹ್ಯಾಪಿಯಾಗಿ ಇವತ್ತು ಫುಲ್ಲು ಎಂಜಾಯ್ ಡೇ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಶು ಬರ್ತಡೇ ದಿನ ಯಾವತ್ತೂ ಮರಿಬಾರ್ದು, ಅಷ್ಟು ಎಂಜಾಯ್ ಮಾಡಿದ್ವಿ ನೋಡಿ. ಫೈನಲಾಗಿ ಯಶುದು ಸಹಿತ ಫೋಟೋಸ್ ಎಲ್ಲ ಹಾಕಿದ್ವಿ. ಎಲ್ರದ್ದು ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. I hopefully ಈ ಒಂದು ಬರ್ತಡೇ ಸೆಲೆಬ್ರೇಷನ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.